ಒಬ್ಬ ಮನುಷ್ಯನು ಯಾವಾಗಲೂ ಸಕಾರಾತ್ಮಕವಾಗಿ ಯೋಚನೆ ಮಾಡಬೇಕು ಎಂಬುದಕ್ಕೆ ಹಲವಾರು ಗಾಢವಾದ ಕಾರಣಗಳಿವೆ. ಅವುಗಳಲ್ಲಿ ಪ್ರಮುಖವಾಗಿ ಐದು ಕಾರಣಗಳನ್ನು ನೋಡೋಣ. ಅವುಗಳೆಂದರೆ: ಒಂದು. ಯೋಚನೆಯ ಶಕ್ತಿ ನಮ್ಮ ಬದುಕನ್ನು ರೂಪಿಸುತ್ತದೆ. ನಾವು ಯೋಚಿಸುವುದೇ ನಾವಾಗುತ್ತೇವೆ. ಈ ಮಾತು ಒಳ್ಳೆಯದಾಗಿರಲಿ ಅಥವಾ ಕೆಟ್ಟದಾಗಿರಲಿ, ನಿಜ. ಒಳ್ಳೆಯ ಯೋಚನೆಗಳಿಂದ ಬದುಕಿನಲ್ಲಿ ಶಾಂತಿ, ದೃಢತೆ, ಮುನ್ನಡೆ ಸಾಧ್ಯ. ಎರಡು. ಸಕಾರಾತ್ಮಕ ಯೋಚನೆ ಸಮ ಉತ್ತಮ ನಿರ್ಣಯಗಳು. ಸಕಾರಾತ್ಮಕ ಮನಸ್ಸು ಎದೆಗುಂದುವ ಬದಲು ದಾರಿ ಹುಡುಕುತ್ತೆ. ಹೊಂದಾಣಿಕೆ, ಸಹನೆ, ಪ್ರೀತಿ ಮತ್ತು ನಂಬಿಕೆ ಇವೆಲ್ಲವೂ ಇದರ ಫಲ. ಮೂರು. ಮೆದುಳಿನ ರಾಸಾಯನಿಕ ಪ್ರತಿಕ್ರಿಯೆಗೂ ಸಕಾರಾತ್ಮಕತೆ ಮುಖ್ಯ. ಪಾಸಿಟಿವ್ ಥಾಟ್ಸ್ ಸಮ ಡೋಪಮೀನ್, ಸೆರಟೋನಿನ್, ಆಕ್ಸಟೋಸನ್. ಇದು ಮನಸ್ಸಿಗೆ ಸಂತೋಷ, ಶಾಂತಿ ನೀಡುತ್ತೆ. ನೆಗೆಟಿವ್ ಥಾಟ್ಸ್ ಕಾರ್ಟಿಸಾಲ್, ಒತ್ತಡ, ಹತಾಶೆ. ನಾಲ್ಕು. ಸಂಕಷ್ಟದ ವೇಳೆಯಲ್ಲಿ ನಿಲ್ಲಿಸುವ ಶಕ್ತಿ ಇರುತ್ತದೆ. ಹೆದ್ದಾರಿಯ ಬದಿಯ ಕಲ್ಲುಗಳನ್ನು ನೋಡದೆ ಮುಂದೆ ಸಾಗುವ ದಾರಿ ನೋಡೋದು ಸಕಾರಾತ್ಮಕ ಮನಸ್ಸಿನ ಕೆಲಸ. ಇದು ಸಾಧ್ಯ, ಇನ್ನೂ ಒಂದು ಅವಕಾಶ ಇದೆ ಎಂಬ ನಂಬಿಕೆಯಿಂದ ಮನುಷ್ಯ ಮಿರಾಕಲ್ ಮಾಡಿದ ಉದಾಹರಣೆ ಸಾವಿರಾರು. ಐದು. ಸಕಾರಾತ್ಮಕತೆಯಿಂದ ಇತರರಿಗೂ ಪ್ರೇರಣೆ ಕೊಡಬಹುದು. ನೀನು ನಗುತ್ತಿದ್ದರೆ, ಚುರುಕಾಗಿದ್ದರೆ, ಇತರರೂ ಅದೇ ಶಕ್ತಿಯಿಂದ ಸ್ಪಂದಿಸುತ್ತಾರೆ. ನಿನ್ನ ಹಾಸ್ಯ, ನಿನ್ನ ಧೈರ್ಯ ಇನ್ನೊಬ್ಬರ ಬೆಳಕಾಗುತ್ತದೆ. ಸಕಾರಾತ್ಮಕತೆ ಅಂದರೆ ತಲೆ ಕೆಡಿಸಿಕೊಂಡು ಬಲಾತ್ಕಾರವಾಗಿ ನಗು ಇಲ್ಲ. ಇದು ಸತ್ಯದ ಬೆಳಕಿನಲ್ಲಿ ನಂಬಿಕೆಯ ತೈಲದಿಂದ ಇಳಿಯುವ ದೀಪ. ನೋವು ಇದ್ದರೂ ಇದು ಬಗ್ಗುತ್ತೆ ಎನ್ನುವ ಧೈರ್ಯ. ತಪ್ಪು ಮಾಡಿಕೊಂಡರೂ ಇನ್ನಷ್ಟು ಕಲಿಯೋಣ ಎನ್ನುವ ಮನಸ್ಸು. ಕೊನೆಗೆ, ನಿಮ್ಮ ಮನಸ್ಸು ಒಂದು ಉದ್ಯಾನವನ. ಅದರಲ್ಲಿ ಯಾವ ಪುಷ್ಪ ಬೆಳೆಯಬೇಕು ಎಂಬುದು ನಿಮ್ಮ ಆಯ್ಕೆ. ಹಾಗೆ ಸಕಾರಾತ್ಮಕ ಯೋಚನೆ ಎನ್ನುವುದು ಮನುಷ್ಯನೊಳಗಿನ ಬೆಳಕನ್ನು ಜೀವಂತವಾಗಿಟ್ಟುಕೊಳ್ಳುವ ಜ್ಯೋತಿ. ಇವತ್ತು ನಿನ್ನ ದಿನದ ಧ್ಯೇಯವಾಕ್ಯ: ನಾನೇ ನನ್ನ ಬದುಕಿನ ಬೆಳಕು. ನಾನು ಬೆಳಕಾದಾಗ ಇಡೀ ಲೋಕವೇ ಪ್ರಕಾಶಮಾನ. ಹೊಳೆಯುವ ಇಂದಿನ ಶ್ರೇಷ್ಠ ಸಮಯವನ್ನು ಸಂಪೂರ್ಣವಾಗಿ ಉಪಯೋಗಿಸು. ವಿಡಿಯೋ ಇಷ್ಟ ಆಗಿದ್ರೆ, ಹೇಳಿದ್ದು ನಿಮ್ಮ ಅನುಭವಕ್ಕೆ ಬಂದಿದ್ದೇ ಆದ್ರೆ ಕಾಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.